ನಮಸ್ಕಾರ ಎಲ್ಲರಿಗೂ, Shree Ramana Sevaka ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸೂಕ್ಷ್ಮ ಶರೀರ ಮತ್ತು ಪುನರ್ಜನ್ಮದ ಬಗ್ಗೆ ವಿಷಯವನ್ನ ತಿಳಿದುಕೊಳ್ಳುತ್ತಿದ್ದೇವೆ. ಸೂಕ್ಷ್ಮ ಶರೀರ ಮತ್ತು ಪುನರ್ಜನ್ಮ ಎಂಬ ಪರಿಕಲ್ಪನೆಗಳು ಹಲವು ಆಧ್ಯಾತ್ಮಿಕ ಮತ್ತು ತತ್ವಶಾಸ್ತ್ರೀಯ ಪದ್ಧತಿಗಳಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನು ಹೊಂದಿವೆ. ಸೂಕ್ಷ್ಮ ಶರೀರ ಎಂದರೇನು? ನಾವು ಮೊದಲೇ ಚರ್ಚಿಸಿದಂತೆ ಸೂಕ್ಷ್ಮ ಶರೀರವು ನಮ್ಮ ದೈಹಿಕ ದೇಹಕ್ಕಿಂತ ಸೂಕ್ಷ್ಮವಾದ ಅದೃಶ್ಯವಾದ ಒಂದು ಶಕ್ತಿ ಕ್ಷೇತ್ರವಾಗಿದೆ. ಇದು ನಮ್ಮ ಭಾವನೆಗಳು, ಆಲೋಚನೆಗಳು ಮತ್ತು ಮಾನಸಿಕ ಶಕ್ತಿಗಳನ್ನು ಒಳಗೊಂಡಿರುತ್ತದೆ. ಪುನರ್ಜನ್ಮ ಎಂದರೇನು? ಪುನರ್ಜನ್ಮ ಎಂಬುದು ಒಂದು ಆಧ್ಯಾತ್ಮಿಕ ಪರಿಕಲ್ಪನೆಯಾಗಿದ್ದು, ಒಂದು ಜೀವವು ದೇಹದ ಮರಣದ ನಂತರ ಮತ್ತೊಂದು ಜೀವಿಯಾಗಿ ಹುಟ್ಟಿಕೊಳ್ಳುವ ಪ್ರಕ್ರಿಯೆ ಎಂದು ವಿವರಿಸುತ್ತದೆ. ಸೂಕ್ಷ್ಮ ಶರೀರ ಮತ್ತು ಪುನರ್ಜನ್ಮದ ನಡುವಿನ ಸಂಬಂಧ. ಸೂಕ್ಷ್ಮ ಶರೀರ ಮತ್ತು ಪುನರ್ಜನ್ಮ ಎರಡೂ ಪರಸ್ಪರ ಸಂಬಂಧ ಹೊಂದಿವೆ. ಹಲವು ಆಧ್ಯಾತ್ಮಿಕ ಪದ್ಧತಿಗಳ ಪ್ರಕಾರ ನಮ್ಮ ಸೂಕ್ಷ್ಮ ಶರೀರವು ನಮ್ಮ ದೇಹದ ಮರಣದ ನಂತರವೂ ಅಸ್ತಿತ್ವದಲ್ಲಿರುತ್ತದೆ ಮತ್ತು ಮತ್ತೊಂದು ಜನ್ಮಕ್ಕೆ ತೆರಳುತ್ತದೆ. ಕರ್ಮ. ನಮ್ಮ ಈ ಜನ್ಮದಲ್ಲಿ ನಾವು ಮಾಡುವ ಕೆಲಸಗಳು ಮತ್ತು ಆಲೋಚನೆಗಳು ನಮ್ಮ ಸೂಕ್ಷ್ಮ ಶರೀರದಲ್ಲಿ ಸಂಗ್ರಹವಾಗುತ್ತವೆ. ಇದನ್ನು ಕರ್ಮ ಎಂದು ಕರೆಯಲಾಗುತ್ತದೆ. ಈ ಕರ್ಮವು ನಮ್ಮ ಮುಂದಿನ ಜನ್ಮವನ್ನು ನಿರ್ಧರಿಸುತ್ತದೆ. ಆತ್ಮ. ಹಲವು ಧರ್ಮಗಳ ಪ್ರಕಾರ ನಮ್ಮಲ್ಲಿರುವ ಆತ್ಮವು ಅಮರವಾಗಿದೆ ಮತ್ತು ಅದು ದೇಹದಿಂದ ದೇಹಕ್ಕೆ ಸಂಚರಿಸುತ್ತದೆ. ಸೂಕ್ಷ್ಮ ಶರೀರವು ಈ ಆತ್ಮದ ವಾಹಕವಾಗಿ ಕಾರ್ಯನಿರ್ವಹಿಸುತ್ತದೆ. ಪುನರ್ಜನ್ಮದ ಬಗ್ಗೆ ವಿವಿಧ ದೃಷ್ಟಿಕೋನಗಳ ಬಗ್ಗೆ ನಾವು ನೋಡುವುದಾದರೆ, ಪುನರ್ಜನ್ಮದ ಬಗ್ಗೆ ವಿವಿಧ ಧರ್ಮಗಳು ಮತ್ತು ತತ್ವಶಾಸ್ತ್ರಗಳು ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿವೆ. ಹಿಂದೂ ಧರ್ಮದಲ್ಲಿ ಪುನರ್ಜನ್ಮವನ್ನು ಬಹಳ ಮುಖ್ಯವಾಗಿ ಪರಿಗಣಿಸಲಾಗುತ್ತದೆ. ಕರ್ಮ ಸಿದ್ಧಾಂತದ ಪ್ರಕಾರ ನಮ್ಮ ಕರ್ಮದ ಆಧಾರದ ಮೇಲೆ ನಾವು ಮತ್ತೊಂದು ಜನ್ಮವನ್ನು ಪಡೆಯುತ್ತೇವೆ. ಬೌದ್ಧ ಧರ್ಮದಲ್ಲಿ ಪುನರ್ಜನ್ಮದ ಬಗ್ಗೆ ಮಾತನಾಡಲಾಗ್ತದೆ. ಆದರೆ ಬೌದ್ಧ ಧರ್ಮದಲ್ಲಿ ಪುನರ್ಜನ್ಮ ಒಂದು ಸಮಸ್ಯೆಯಾಗಿ ಪರಿಗಣಿಸಲಾಗುತ್ತದೆ ಮತ್ತು ಮೋಕ್ಷವನ್ನು ಪಡೆಯುವುದೇ ಮುಖ್ಯ ಗುರಿಯಾಗಿದೆ. ಜೈನ ಧರ್ಮ. ಜೈನ ಧರ್ಮದಲ್ಲಿಯೂ ಪುನರ್ಜನ್ಮದ ಬಗ್ಗೆ ವಿಶ್ವಾಸ ಇದೆ. ಜೈನ ಧರ್ಮದ ಪ್ರಕಾರ ನಮ್ಮ ಆತ್ಮವು ಅನೇಕ ಜನ್ಮಗಳನ್ನು ತೆಗೆದುಕೊಳ್ಳುತ್ತದೆ ಮತ್ತು ಅಂತಿಮವಾಗಿ ಮೋಕ್ಷವನ್ನು ಪಡೆಯುತ್ತದೆ. ಸೂಕ್ಷ್ಮ ಶರೀರ ಮತ್ತು ಪುನರ್ಜನ್ಮ ಎರಡೂ ಆಳವಾದ ಮತ್ತು ವಿಸ್ತಾರವಾದ ವಿಷಯಗಳಾಗಿವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯಲು ನೀವು ವಿವಿಧ ಆಧ್ಯಾತ್ಮಿಕ ಗ್ರಂಥಗಳು ಮತ್ತು ಗುರುಗಳನ್ನು ಸಂಪರ್ಕಿಸಬಹುದು. ಧನ್ಯವಾದಗಳು.